ಈ ಕನ್ಯಾಕುಮಾರಿ ಬರದೇ ಇದ್ದಿದ್ದು ಕೂಡ ವಿಕ್ರಮ್ ಗೌಡನ್ಗೆ, ವಿಕ್ರಂ ಗೌಡ ನಕ್ಸಲ್ ನಾನು ಸರೆಂಡರ್ ಆಗಲ್ಲ ಅನ್ನೋದಕ್ಕೆ ಮೇನ್ ರೀಸನ್. ಅವನು ಪ್ರತಿ ಕಡೆ ಈಗ ಅವ್ನ ಭೇಟಿ ಕರ್ನಾಟಕದಲ್ಲಿ ಕೆಲವೊಂದ್ ಕಡೆ ಈಗ ಭೇಟಿಯಾದ ಕಡೆ ಎಲ್ಲ ಹೋಗಿದ್ವಿ, ಅವನ್ನೆಲ್ಲ ಕಡೆ ಉಲ್ಲೇಖ ಮಾಡಿದ್ದಾನೆ. ಅವರ ಭರವಸೆಗಳಿಗೆ ಬೆಲೆ ಕೊಟ್ಟು ಸರೆಂಡರ್ ಆಗಿದೆ. ಸರೆಂಡರ್ ಆದವ್ರನ್ನ ಹೆಂಗ್ ನಡ್ಸ್ಕೋಬೇಕು, ಒಬ್ಬ ಬಾಣಂತಿಯನ್ನ ಹೆಂಗ್ ನಡ್ಸ್ಕೋಬೇಕು, ಒಂದು ಮಗುವಿನ ತಾಯಿ ಆಕೆಯನ್ನ ಹೆಂಗೆ ನಡ್ಸ್ಕೋಬೇಕು, ಅದು ಈಗ ಕೇಸ್ಗಳು ಇರ್ತವೆ. ನೀವು ಅದನ್ನೆಲ್ಲ ನಾವು ಸರಿ ಮಾಡ್ತೀವಿ ಅಂತ ನೀವು ನಮ್ಗೆ ಮನವೊಲಿಸಿ ಕರ್ಕೊ ಬರೋದು, ಕನಿಷ್ಠ ನೀವು ಸ್ವಲ್ಪನಾದ್ರೂ ಮಾಡ್ಬೇಕಲ್ಲ ಅಂತ ಒಂದು ಹೇಳಿದೆ. ಹಾಗೆ ನಾವೇನ್ ಹೇಳೋದಂದ್ರೆ, ಹಳಬರನ್ನ ಗುರ್ತು ಮಾಡಿ ಪ್ಯಾಕೇಜ್ ಕೊಡಿ, ಒಳಬರಿ ಹೊಸಬರಿಗೆ ಶಿಕ್ಷಣೆ ಆಗ್ಲಿ.
ಸರ್, ಈಗಾಗಲೇ ಯಾರೆಲ್ಲ ಶರಣಾಗತಿ ಆಗಿದ್ದಾರೆ ಅವರಿಗೆ ಪ್ಯಾಕೇಜ್ ಘೋಷಣೆ ಮಾಡಿದೆ ಸರ್ಕಾರ. ಇದಕ್ಕೂ ಕೂಡ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ. ವಿರೋಧ ಪಕ್ಷಗಳು ಕೂಡ ವ್ಯಾಪಕ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಇದೆಷ್ಟರ ಮಟ್ಟಿಗೆ ಸರಿ, ಅವ್ರಿಗೇನೋ ಒಂಥರ ಬೆಂಬಲ ಕೊಟ್ಟಂಗಾಗತ್ತೆ ಅಂತ. ಸೊ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಸಿದ್ಧಾಂತಗಳು ಕಮ್ಮಿ ಇದೆ, ಯುವಕರಲ್ಲಿ ಸಿದ್ಧಾಂತಗಳು ಕಮ್ಮಿ ಇದೆ. ಬಟ್ ಮಾವಿಸಮ್ ಅನ್ನೋ ಸಿದ್ಧಾಂತ ಮಾತ್ರ ತುಂಬಾ ಗಟ್ಟಿ ಇದೆ. ಅದನ್ನು ಎಲ್ಲರೂ ಒಪ್ಕೊಂಡು ಹೋಗ್ತಾರೆ ಅಂತ ಹೇಳಕ್ಕಾಗಲ್ಲ. ಕೆಲವೊಂದ್ಸಲ ಗನ್ನು ಸಿಗ್ತದೆ, ಅಥವಾ ನಮಗೂ ಸೋಲ್ಜರ್ ಥರ ಎಲ್ಲ ತಿರುಗಾಡ್ಬೋದು, ಕಾಡಲ್ಲಿ ಆರಾಮಾಗಿರ್ಬೋದು, ನಾವು ಶೂಟ್ ಮಾಡ್ಬೋದು ಅಂತ ಆ ಇಂಟೆನ್ಷನ್ ಮೇಲೆ ಹೋಗೋ ಯುವಕರು ಇರ್ತಾರೆ. ಕಾರ್ಮಿಕರನ್ನ ಶ್ರೀಮಂತರು ತುಚ್ಛವಾಗಿ ಕಾಣದೆ ಗೌರವದಿಂದ ಕಂಡಾಗ, ಕನಿಷ್ಠ ಗೌರವ, ತೀರಾ ಗೌರವ, ಕನಿಷ್ಠ ಗೌರವ, ಅವ್ರ ಮನೆ ನಾಯಿ ಕೊಡೋ ಗೌರವ, ಜಾತಿ ನಾಯಿ ಕೊಡೋ ಗೌರವ, ಸ್ವಲ್ಪ ಗೌರವ ಆದಿವಾಸಿಗಳಿಗೆ ಕೊಟ್ಟರೆ ರಿಕ್ರೂಟ್ಮೆಂಟ್ ಝೀರೋ ಆಗುತ್ತೆ.
ಸರ್, ಇವ್ರದ್ದು ಲವ್ ಸ್ಟೋರಿಗಳು ಕಾಡಲ್ಲಿ ಕೂಡ ಒಬ್ರದೊಂದೊಂಥರ ಇರತ್ತೆ. ಇವಳು ಬಿಟ್ಟು ಹೋದ್ರೆ ಇನ್ನೊಬ್ರನ್ನ ಮದ್ವೆ ಆಗ್ತಾರೆ. ಆದ್ರೆ ಮಕ್ಕಳು ಯಾರಿಗೂ ಕೂಡ ಆಗಲ್ಲ. ಮಕ್ಕಳಾಗುವ ಕಾನ್ಸೆಪ್ಟ್ ಇಲ್ವಾ ಇದ್ರಲ್ಲಿ, ಹೇಗೆ ಅಂತ ನಕ್ಸಲಿಸಮ್ ಅಲ್ಲಿ?
ಇಲ್ಲ ಅಂದ್ರೆ ಕನ್ಯಾಕುಮಾರಿ ಒಂದು ಪ್ರಕರಣವನ್ನ ಹೊರತುಪಡಿಸಿ ಇನ್ಯಾವುದು ಮಕ್ಕಳಾಗಿದ್ದ ಪ್ರಸಂಗಗಳಿಲ್ಲ. ಯಾಕೆ ಮಾಡ್ಕೊಳ್ಳಲ್ಲ ಅಂದ್ರೆ ಇವ್ರು ಪ್ರಿಕಾಷನ್ಸ್ ಜಾಸ್ತಿ ಬಳಸ್ತಾರೆ ಕಾಡೊಳಗೆ. ಇವ್ರು ದೈ ದೈಹಿಕ ಸಂಪರ್ಕ ಬೆಳೆಸಿದ್ರು ಕೂಡ ಪ್ರಿಕಾಷನ್ಸ್ ಜಾಸ್ತಿ ಬಳಸ್ತಾರೆ. ಆಮೇಲೆ ಯಾಕೆ ಅಲ್ಲಿ ಮಕ್ಕಳು ಮಾಡ್ಕೊಳ್ಳೋದ್ರೆ ಅಲ್ಲಿ ಇರೋ ವೈದ್ಯಕೀಯ ಸೌಲಭ್ಯಗಳು ಕೊರತೆ ಆಗುತ್ತೆ. ಮತ್ತೆ ಇನ್ ಟೈಮಿಗೆ ಹಾಸ್ಪಿಟಲ್ಗೆ ಹೋಗಕ್ಕಾಗಲ್ಲ.
ಹಾಸ್ಪಿಟಲ್
ಆಮೇಲೆ ಇನ್ನೇನಾದ್ರು ಏನೋ ಆಗಿ ಈಗ ಮಕ್ಕಳಾದ್ರೂ ಕೂಡ ಎಲ್ಲೋ ಹೊರಗಡೆ, ಈಗ ಕಾಡಲ್ಲಂತೂ ಡೆಲಿವರಿ ಆಗಲ್ಲ, ಹೊರಗಡೆ ಯಾವುದೋ ಒಂದು ಯಾರು ಸಪೋರ್ಟ್ ತಗೊಂಡು ಹೊರಗಡೆ ಈಗ ಟ್ರೀಟ್ಮೆಂಟ್ ಮಾಡಿಸ್ತಾರೆ, ಹಂಗೆ ಡೆಲಿವರಿ ಮಾಡಿಸ್ತಾರೆ. ಮಾಡಿದ್ಮೇಲೆ ಇವರು ತುಂಬಾ ದಿನ ಅಲ್ಲೇ ಉಳ್ಕೊಳಕ್ಕಾಗಲ್ಲ, ಕಾಡಿಗೆ ಬರ್ಬೇಕು. ಕಾಡಿಗೆ ಬಂದಾಗ ಮತ್ತೆ ಮಗು ಅಳೋದು, ಸೊ ಅದು ಇವರ ಇರುವಿಕೆನ ತೋರಿಸುತ್ತೆ ಸಮಾಜಕ್ಕೆ ಮತ್ತೆ ಇಲಾಖೆಗಳಿಗೆ ತೋರಿಸುತ್ತೆ ಅಂತ ಹೇಳಿ ಅವರು ಅದನ್ನ ಕಂಪ್ಲೀಟ್ ಅವಾಯ್ಡ್ ಮಾಡ್ತಾರೆ, ಕಂಪ್ಲೀಟ್ ಅವಾಯ್ಡ್ ಮಾಡ್ತಾರೆ. ಅದ್ರಲ್ಲಿ ಕನ್ಯಾಕುಮಾರಿ ಪ್ರಕರಣ ಕೂಡ ಒಂದು. ಅವಳು ತಮಿಳುನಾಡು ಮೂಲದ ಯುವಕನ ಜೊತೆ ಮದುವೆ ಆಗುತ್ತೆ.
ಅವ್ರದ್ದು ಹೆಂಗೆ ಡೆಲಿವರಿ ಆಗುತ್ತೆ?
ಅದೇ ಈಗ ಡೆಲಿವರಿ ಹೆಂಗಾಗುತ್ತೆ ನಮ್ಗೆ ಗೊತ್ತಿಲ್ಲ.
ಅಂದ್ರೆ ಹಾಸ್ಪಿಟಲ್ ಮುಖ್ಯವಾಹಿನಿಗೆ
ಇವರು ಗರ್ಭಿಣಿಯಾಗಿದ್ದಾಗ ಒಂದ್ ಸ್ವಲ್ಪ ಟೈಮು ಓಡಾಡಿದ್ದಾರೆ ಕೇರಳದಲ್ಲಿ. ಆಮೇಲೆ ಒಂದ್ಸಲ ಏನಾಗಿದೆ, ಒಂದ್ ಸ್ವಲ್ಪ ಟೈಮ್ ಯಮ್ಮ ಇರ್ಲಿಲ್ಲ. ಈಗ ಆದಿವಾಸಿಗಳು ನಾವು ಮಾಹಿತಿ ಸಂಗ್ರಹ ಮಾಡಿರ್ತಾರ. ಆಮೇಲೆ ಒಂದ್ಸಲ ಕಾಣಿಸಿದಾಗ ಕೈಯಲ್ಲಿ ಮಗು ಇರುತ್ತೆ. ಆಗ ಅವ್ರು ಪೊಲೀಸರಿಗೆ ಮಾಹಿತಿ ಕೊಡ್ತಾರೆ, ಸರ್ ಬಂದ ನಕ್ಸಲರ ಪೈಕಿ ಒಂದು ಹೆಣ್ಮಗಳ ಹತ್ರ ಒಂದು ಹಸು ಹಾಲು ಕುಡಿಯೋ ಮಗು ಇದೆ ಅಂತ.
ಆವಾಗ ಅದು ಯಾರು ಏನು ಅಂತ ಪೊಲೀಸರು ನೋಡಿದಾಗ, ಇಲ್ಲ ಕನ್ಯಾಕುಮಾರಿ ಒಂದು ಹೆಣ್ಣು ಅಲ್ಲಿ ಒಂದು ಹೆಣ್ಮಗು ಇದೆ, ಹೆಣ್ಮಗಳಿಗೆ ಮಗು ಆಗಿದೆ ಅಂತ ನೋಡ್ತಾರೆ. ಆಮೇಲೆ ಇವ್ರು ಏನ್ ಮಾಡ್ತಾರೆ, ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ಅಣ್ಣಾಮಲೈ ಎಸ್ ಪಿ ಆಗಿದ್ದಾಗ ಚಿಕ್ಕಮಗಳೂರು ಸರೆಂಡರ್ ಆಗ್ತಾರೆ. ಸೊ ನಮ್ಗೆ ಒಂದು ಕಾನೂನು ಇದೆ, ಮಗು ಒಂದು ಐದು ವರ್ಷವರೆಗೂ ತಾಯಿ ಆರೈಕೆಯಲ್ಲಿ ಬೆಳಿಬೇಕು ಅಂತ. ಮಗು ಕೂಡ ಜೈಲಲ್ಲಿ ಬೆಳೆಯುತ್ತೆ. ಇತ್ತೀಚೆಗೆ ಎರಡು ವರ್ಷ ಹಿಂದೆ ಅವರು ಕೋರ್ಟಿಂದ
ಜಾಮೀನು
ಮಗುನ ಅಲ್ಲ, ಮಗುಗೇನು ಜಾಮೀನ್ ಬೇಕಾಗಿದೆ, ಬಿಡಿಸ್ಕೊಳ್ತಾರೆ.
ಅಲ್ಲಲ್ಲ, ಅವ್ರಿನ್ನು ಇದ್ರಲ್ಲೇ ಇದ್ದಾರ, ಜೈಲಲ್ಲೇ ಇದ್ದಾರೆ.
ಹೌದು. ಸೊ ಮುಖ್ಯವಾಹಿನಿಗೆ ಬರ್ತೀನಿ ಅಂತೇಳಿ ಸರೆಂಡರ್ ಆದವರು ಕೂಡ ಇನ್ನು ಎಂಟು ವರ್ಷ ಆಯ್ತು. ಈ ಕನ್ಯಾಕುಮಾರಿ ಬರದೇ ಇದ್ದಿದ್ದು ಕೂಡ ವಿಕ್ರಮ್ ಗೌಡನ್ಗೆ, ವಿಕ್ರಂ ಗೌಡ ನಕ್ಸ ನಾನು ಸರೆಂಡರ್ ಆಗಲ್ಲ ಅನ್ನೋದಕ್ಕೆ ಮೇನ್ ರೀಸನ್. ಅವನು ಪ್ರತಿ ಕಡೆ ಈಗ ಅವ್ನ ಭೇಟಿ ಕರ್ನಾಟಕದಲ್ಲಿ ಕೆಲವೊಂದ್ ಕಡೆ ಈಗ ಭೇಟಿಯಾದ ಕಡೆ ಎಲ್ಲ ಹೋಗಿದ್ವಿ, ಅವನ್ನೆಲ್ಲ ಕಡೆ ಉಲ್ಲೇಖ ಮಾಡಿದ್ದಾನೆ. ಆಯ್ತು, ಮುಖ್ಯವಾಹಿನಿಗೆ ಬಂದ್ಲು ಆ ಹೆಣ್ಣು ಮಗಳು ಕನ್ಯಾಕುಮಾರಿ, ಒಂದ್ ಸಣ್ಣ ಮಗು ಜೊತೆ ಬಂದ್ಲು. ಏನ್ ಮಾಡಿದ್ರು ಸರ್ಕಾರ? ಅವನು ಅದನ್ನೇ ಹೇಳಿದ್ದಾನೆ, ಒಂದು ಹೆಣ್ಣು ಮಗು ಒಂದು ಮಗು ಜೊತೆ, ಆ ಹೆಣ್ಣು ಮಗು ಒಂದು ಮಗು ಜೊತೆ ಬಂದಿದೆ. ಸರ್ಕಾರದ ಆಶೋತ್ತರಗಳಿಗೆ ಬೆಲೆ ಕೊಟ್ಟು, ಅವರ ಭರವಸೆಗಳಿಗೆ ಬೆಲೆ ಕೊಟ್ಟು ಸರೆಂಡರ್ ಆಗಿದೆ. ಸರೆಂಡರ್ ಆದವ್ರನ್ನ ಹೆಂಗ್ ನಡ್ಸ್ಕೋಬೇಕು? ಒಬ್ಬ ಬಾಣಂತಿಯನ್ನ ಹೆಂಗ್ ನಡ್ಸ್ಕೋಬೇಕು? ಒಂದು ಮಗುವಿನ ತಾಯಿ ಆಕೆಯನ್ನ ಹೆಂಗೆ ನಡ್ಸ್ಕೋಬೇಕು? ಅದು ಈಗ ಕೇಸ್ಗಳು ಇರ್ತವೆ, ನೀವು ಅದನ್ನೆಲ್ಲ ನಾವು ಸರಿ ಮಾಡ್ತೀವಿ ಅಂತ ನೀವು ನಮ್ಗೆ ಮನವೊಲಿಸಿ ಕರ್ಕೊಬರೋದು, ಕನಿಷ್ಠ ನೀವು ಸ್ವಲ್ಪನಾದ್ರೂ ಮಾಡ್ಬೇಕಲ್ಲ ಅಂತ ಅವ್ನು ಕೇಳಿದಾನೆ. ಈಗ ಅವಳೇ ಎಂಟು ಆರೇಳು ವರ್ಷ ಹೊರಗಡೆ ಬಂದಿಲ್ಲ, ಇನ್ನು ಮಿಕ್ಕದವ್ರು ಹೋದ್ರೆ ನಾವೆಲ್ಲ ಹೋದ್ರೆ ಏನ್ ಬಿಡ್ತಾರಾ? ಹಂಗಾಗಿ ಯಾರು ಸರೆಂಡರ್ ಆಗೋದು ಬೇಡ, ಜೀವ ಬಿಟ್ಟರು ಇಲ್ಲೇ ಬೇಡ, ಪ್ರಾಣ ಹೋದ್ರ ಪರವಾಗಿಲ್ಲ, ಸರೆಂಡರ್ ವಿಚಾರಣೆ ಬೇಡ ಅಂತ ತುಂಬಾ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದ.
ಸರ್, ಈಗಾಗಲೇ ಯಾರೆಲ್ಲ ಶರಣಾಗತಿ ಆಗಿದ್ದಾರೆ ಅವರಿಗೆ ಪ್ಯಾಕೇಜ್ ಘೋಷಣೆ ಮಾಡಿದೆ ಸರ್ಕಾರ. ಇದಕ್ಕೂ ಕೂಡ ವ್ಯಾಪಕ ವಿರೋಧ ವ್ಯಕ್ತವಾಗ್ತಾ ಇದೆ, ವಿರೋಧ ಪಕ್ಷಗಳು ಕೂಡ ವ್ಯಾಪಕ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದೆ. ಇದೆಷ್ಟರ ಮಟ್ಟಿಗೆ ಸರಿ, ಅವ್ರಿಗೇನೋ ಒಂಥರ ಬೆಂಬಲ ಕೊಟ್ಟಂಗಾಗತ್ತೆ ಅಂತ. ಸೊ ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು?
ಅಲ್ಲ, ಒಂದ್ ಆಂಗಲ್ ಇಂದ ಅದು ನಿಜನೇ. ಈಗ ಬಲಪಂಥೀಯ ವಾದಗಳು ಏನಿದೆ ಒಂದು ಹಂತದಲ್ಲಿ ನಿಜನೇ. ಈಗ ಹಳಬರು ಯಾವುದೋ ಸಿದ್ಧಾಂತದಡಿಯಲ್ಲಿ ಹೋಗಿರ್ತಾರೆ. ಹಳಬರು ಯಾವುದೋ ಒಂದು ಈ ಏನೋ ಬುಡಕಟ್ಟು ಜನಾಂಗಕ್ಕೆ ಮತ್ತು ಸ ತೀರಾ ಹಿಂದುಳಿದ ವರ್ಗಕ್ಕೆ ಒಳ್ಳೇದಾಗಬೇಕು ಅಂತ ಹಳಬರೆಲ್ಲ ಹೋಗಿದ್ದಾರೆ. ಏನು ಹದಿನೈದು ವರ್ಷ, ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ ಇದ್ದವರೆಲ್ಲ ಹೋಗಿದ್ದಾರೆ. ಅವ್ರಿಗೆ ಸರಿ, ಅವ್ರನ್ನ ಮುಖ್ಯವಾಹಿನಿಗೆ ತರಬೇಕು ಅಂತೇಳಿ ಒಂದು ಪ್ಯಾಕೇಜ್ ಕೊಡೋದ್ರಲ್ಲಿ ಅರ್ಥ ಇದೆ. ಬಟ್ ಇತ್ತೀಚೆಗೆ ಹೋದ ಯುವಕರಿಗೆಲ್ಲ ಪ್ಯಾಕೇಜ್ ಕೊಟ್ಬಿಟ್ರೆ ನಾಳೆ ದಿನ ಇನ್ನೂ ಯುವಕರು ಒಳಗೋಗ್ಬಿಡ್ತಾರಲ್ಲ. ಸರ್ಕಾರ ನಿಮ್ಗೆ ಸೈಟ್ ಕೊಡುತ್ತೆ, ಸೌಲಭ್ಯ ಕೊಡುತ್ತೆ, ಲಕ್ಷ ದುಡ್ಡು ಕೊಡುತ್ತೆ ಅಂದ್ರೆ ಒಂದು ನಾಲ್ಕು ವರ್ಷ, ನಾಲ್ಕು ಆರು ತಿಂಗಳು ಒಂದು ವರ್ಷ ಕಾಡಲ್ಲಿದ್ದು ನಾನು ನಕ್ಸಲ್, ನಾನು ಶರಣಾಗ್ತೀನಿ ಅಂತ ಹೇಳಿ ಒಂದ್ಸಲ ಪೊಲೀಸ್ ಐಡೆಂಟಿಫಿಕೇಶನ್ ಮಾಡ್ಕೊಂಡು ಆಮೇಲೆ ನಾನು ಶರಣಾಗ್ತೀನಿ ಅಂತ ಬಂದ್ರೆ ಸೊ ಇದು ದೊಡ್ಡ ಒಂದು ಸಮಸ್ಯೆ ಆಗುತ್ತೆ. ಅದು ಕೇರಳ ಸರ್ಕಾರ ತುಂಬಾ ಗಂಭೀರವಾಗಿ ತಗೊಂಡಿದೆ. ಅವರು ಅಷ್ಟು ಸುಲಭವಾಗಿ ಅವ್ರ ಪ್ಯಾಕೇಜ್ಗಳನ್ನ ಕೊಡಲ್ಲ. ಯಾಕೆಂದ್ರೆ ಇನ್ನೊಬ್ಬ ಅದರಿಂದ, ಯಾಕೆಂದ್ರೆ ಕೇರಳದಲ್ಲಿ ಒಂದು ಇಲಾಖೆ ಮಾಹಿತಿ ಪ್ರಕಾರ ತುಂಬಾ ಯುವಕರು ಈ ಸರ್ಕಾರದ ವ್ಯವಸ್ಥೆಯನ್ನು ಬೇಸೆತ್ತು ಈ ಎಡಪಂಥೀಯ ವಾದಗಳಿಗೆ ಮಾರು ಹೋಗ್ತಾ ಇದ್ದಾರೆ ಅನ್ನೋ ಮಾಹಿತಿ ಅಲ್ಲಿದೆ. ಹಂಗೆ ಕರ್ನಾಟಕಕ್ಕಾದ್ರೆ ಎಲ್ಲರೂ ಕಾಡಿಗೆ ಹೋಗ್ತೀನಿ, ಆರು ತಿಂಗಳು ಇರ್ತೀನಿ, ಆಮೇಲೆ ಬರ್ತೀನಿ, ನನಗೆ ಪ್ಯಾಕೇಜ್ ಕೊಡುತ್ತೆ ಸರ್ಕಾರ ಅಂದ್ಬಿಟ್ರೆ ಕಷ್ಟ. ಹಾಗೆ ನಾವೇನು ಹೇಳೋದಂದ್ರೆ ಹಳಬರನ್ನ ಗುರುತು ಮಾಡಿ ಪ್ಯಾಕೇಜ್ ಕೊಡಿ, ಒಳಬರಿ ಹೊಸಬರಿಗೆ ಶಿಕ್ಷಣೆ ಆಗಲಿ.
ಹಳಬರಿಗೆ ಪ್ಯಾಕೇಜ್ ಕೊಡಲಿ, ಹೊಸಬರಿಗೆ ಕಠಿಣ ಶಿಕ್ಷೆನೇ ಆಗಲಿ. ಯಾಕಂದರೆ ಶಿಕ್ಷೆ ಆಗದಿದ್ದರೆ ಮತ್ತೆ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ. ಯಾಕಂದರೆ ಈಗ ಸಿದ್ಧಾಂತಗಳು ಕಮ್ಮಿ ಇದೆ, ಯುವಕರಲ್ಲಿ ಸಿದ್ಧಾಂತಗಳು ಕಮ್ಮಿ ಇದೆ. ಬಟ್ ಮಾವಿಸಮ್ ಅನ್ನೋ ಸಿದ್ಧಾಂತ ಮಾತ್ರ ತುಂಬ ಗಟ್ಟಿ ಇದೆ. ಅದನ್ನು ಎಲ್ಲರೂ ಒಪ್ಕೊಂಡು ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದ್ಸಲ ಗನ್ನು ಸಿಗ್ತದೆ, ಅಥವಾ ನಮಗೂ ಸೋಲ್ಜರ್ ಥರ ಎಲ್ಲ ತಿರುಗಾಡ್ಬೋದು, ಕಾಡಲ್ಲಿ ಆರಾಮಾಗಿರ್ಬೋದು, ನಾವು ಶೂಟ್ ಮಾಡ್ಬೋದು ಅಂತ ಆ ಇಂಟೆನ್ಷನ್ ಮೇಲೆ ಹೋಗೋ ಯುವಕರು ಇರ್ತಾರೆ. ಎಲ್ಲವೂ ಸಿದ್ಧಾಂತದ ಒಳಗೇನೆ ಹೋಗೋರು ಹೋಗ್ತಾರೆ ಅಂತ ಹೇಳೋಕ್ಕಾಗಲ್ಲ. ಬಟ್ ಶಿಕ್ಷೆ ಕೂಡ ಆಗಬೇಕು. ಶಿಕ್ಷೆ ಆಗದಿದ್ರೆ ಮತ್ತೆ ಸಂವಿಧಾನದ ಮೇಲೆ ನಂಬಿಕೆ ಬರಬೇಕಲ್ಲ ಜನರಿಗೆ. ಅದೇನೋ ಅದು ಅದು ಕೂಡ ಒಪ್ಪುವಂತ ನಿಲುವೇ, ಅದೇನೋ ತೀರಾ ತಳ್ಳಿ ಹಾಕುವಂಥದ್ದಲ್ಲ. ಆದರೆ ತೀರಾ ಎಷ್ಟು ವರ್ಷ ಕಷ್ಟಪಟ್ಟು ಕಾಡಲ್ಲಿ ಇದ್ದವರಿಗೆ ಒಂದು ಸ್ವಲ್ಪ ನೆಲೆ ಕೊಡ್ಬೇಕನ್ನೋದು ಕೂಡ ಒಂದು ಇಂಟೆನ್ಷನ್ ಇರುತ್ತೆ. ಏನೂ ಇಲ್ಲದೆ ಈಗ ನೀವು ನೋಡಿ ಅವ್ರಿಗೆ ಏನಿದೆ ಆಸ್ತಿ?
ಹೌದು.
ಏನಿಲ್ಲ ಆಸ್ತಿ. ಮುಖ್ಯವಾಹಿನಿ ಕರ್ಕೊ ಬಂದ್ಬಿಟ್ಟು ಕರ್ಕೊ ಬರ್ತೀನಿ ಸೀದಾ ನೀವು ಮುಖ್ಯವಾಹಿನಿ ಎಲ್ಲಿ ಕರ್ಕೊ ಬಂದ್ರಿ?
ಕೆಲವು ಕಡೆ ಬಂದವರನ್ನ ಅವ್ರ ಫ್ಯಾಮಿಲಿಗಳು ವಾಪಸ್ ಸ್ವೀಕಾರ ಮಾಡೋದಕ್ಕೆ ಸಿದ್ಧ ಇಲ್ಲ.
ಅಲ್ಲಲ್ಲ, ಮುಖ್ಯ ಇಲ್ಲ, ಮುಖ್ಯವಾಹಿನಿ ಅಲ್ಲ, ಸ್ವೀಕಾರ ಮಾಡೇ ಮಾಡ್ತಾರೆ, ಸ್ವೀಕಾರ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಮುಖ್ಯ ಈಗ ಇವರು ಬ ಇವರು ಬಂದಿರೋದು ಮುಖ್ಯ ಮುಖ್ಯ ವಾಹಿನಿಗಳಲ್ಲಿ ಬಂತೆ ಬಿಟ್ರೆ ಸುದ್ದಿಯಾಗಿ ಇವರು ಮುಖ್ಯವಾಹಿನಿಗೆ ಬಂದಿರೋ ಅನ್ನೋದು ಮಾತ್ರ ಒಪ್ಪಕ್ಕಾಗಲ್ಲ.
ಹ್ಮ್ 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 ಹ್ಮ್.
ಯಾಕಂದ್ರೆ ಸೀದಾ ಜೈಲಿಗೆ ಕಳಿಸಿದ್ರಲ್ಲ. ಮುಖ್ಯವಾಹಿನಿಗೆ ಅಂತ ಕರ್ಕೊ ಬಂದರು, ಸರೆಂಡರ್ ಮಾಡಿಸಿದ್ರು, ಒಂದು ಸ್ವಲ್ಪ ಫೋಟೋ ವಿಡಿಯೋ ಮಾಡಿಸ್ಕೊಂಡ್ರು, ಸೀದಾ ಜೈಲಿಗೆ ಕಳಿಸಿದ್ರು. ಇನ್ನೆಲ್ಲಿದೆ ಮುಖ್ಯವಾಹಿನಿ? ಇನ್ನು ಯಾವಾಗ ಹೊರಗಡೆ ಬರ್ತಾರೆ? ಯಾವಾಗ ಅಪೋಸಿಷನ್ ನಿಮ್ಗೆ ಜಾಸ್ತಿ ಆಗುತ್ತೆ ಇವ್ರಿಗೆ, ಬಲಪಂಥಿಯವರು ಯಾವಾಗ ಜಾಸ್ತಿ ಇದನ್ನ ಅಪೋಸ್ ಮಾಡ್ತಾರೋ ಜಾಸ್ತಿ ಆದಷ್ಟು ನಿಮ್ಗೆ ಜೈಲುವಾಸ ಜಾಸ್ತಿನೇ. ಅಪೋಸ್ ಮಾಡೋರು ಕೂಲ್ ಆಗಿದ್ರೆ ಬೇಗ ಬರ್ತಾರೆ ಬೇಲಲ್ಲಿ, ಇಲ್ಲಾಂದ್ರೆ ಹಿನ್ನಡೆ ಆಗುತ್ತೆ.
ಒಂದಷ್ಟು ಜನ ಇನ್ನೂ ಕೂಡ ಅಂಥ ಜನರನ್ನ ಬೆಂಬಲಿಸುವ ಮನಸ್ಥಿತಿ ಇದ್ದಾರೆ. ಒಂದಷ್ಟು ಜನ ನೀವು ಹೇಳಿದ್ರಿ ಆರು ಜನ ಶರಣಾಗಿದ್ದಾರೆ, ಇನ್ನೊಂದಷ್ಟು ಜನ ಇದ್ದಾರೆ ನಮಗ್ ಗೊತ್ತಾಗ್ತಾ ಇಲ್ಲ ಅಂತ. ಸೊ ಅಂಥವ್ರು ಯಾವ ರೀತಿ ಮನ ಪರಿವರ್ತನೆ ಮಾಡ್ಕೋಬೇಕಂತ ನಮ್ಗೆ ಅನ್ಸತ್ತೆ ಅಂತ?
ಇದು ಒಂದು ಫಾರ್ಮುಲಾದಲ್ಲಿ ಕೆಲಸ ಮಾಡಬೇಕು. ಒಂದು ಫಾರ್ಮುಲಾದಲ್ಲಿ ಈಗ ಅದೇ ಈಗ ಯಾರು ರಿಕ್ರೂಟ್ಮೆಂಟ್ ಆಗಿದ್ದಾರೆ ಅವ್ರನ್ನ, ಅವರು ಯಾರ ಮೂಲಕ ಹೆಂಗ್ ರಿಕ್ರೂಟ್ಮೆಂಟ್ ಆದರು, ಅವರ ಹಿನ್ನೆಲೆ ಏನು, ಅವ್ರು ಯಾವ್ಯಾವ ರಾಜ್ಯಗಳಿಗೆ ಯಾವ ಜಿಲ್ಲೆಗಳಿಗೆ ರಿಕ್ರೂಟ್ ಮಾಡಿದ್ದಾರೆ, ರಿಕ್ರೂಟ್ ಮಾಡಿದವರು ಎಲ್ಲಿದ್ದಾರೆ ಇವಾಗ, ಅವ್ರೇನು ವೃತ್ತಿ ಮಾಡ್ತಾ ಇದ್ದಾರೆ, ಅವ್ರು ಟ್ರೈನಿಂಗ್ ಆಗಿದೆಯಾ ಆಗಿಲ್ವಾ, ಅವ್ರು ಕೊರಿಯರ್ ಆಗಿದ್ದಾರಾ ನಕ್ಸಲರ್ ಆಗಿದ್ದಾರಾ, ಇದನ್ನೆಲ್ಲ ತಿಳ್ಕೊಬೇಕು. ತಿಳ್ಕೊಂಡು ಅವ್ರನ್ನ ಮನವೊಲಿಸ್ತಾ ಬರಬೇಕು. ಮನವೊಲಿಕೆ ತಂತ್ರ ಬಿಟ್ಟು ಒಂದು ಸಮಸ್ಯೆಗಳನ್ನ ಸರಿ ಮಾಡಬೇಕು. ಸಮಸ್ಯೆ ಬಿಡಿ, ಇಲ್ಲಿ ಸರಿಯಾಗೋದು ಯಾಕೋ ಹತ್ತಿರ ತುಂಬ ಲಾಂಗ್ ಟರ್ಮ್ ತಗೊಳುತ್ತೆ. ಮನವೊಲಿಸೋ ಮೂಲಕನೇ ಇವ್ರನ್ನೆಲ್ಲ ಕಾಡಿಬೋದು ತಡಿಬೋದು. ಅದು ಬಿಟ್ಬಿಟ್ಟು ಕಾನೂನು ಕ್ರಮ ತಗೊಳ್ತೀನಿ ಅಂದ್ರೆ ತಡಿಯೋಕ್ಕಾಗಲ್ಲ. ಮನವೊಲಿಸ್ಬೇಕಷ್ಟೆ, ಎಲ್ಲನೂ ಮನವೊಲಿಸಿ, ಇಲ್ಲ ನಾ ಇವತ್ತಲ್ಲ ನಾಳೆ ಸಮಸ್ಯೆ ಸರಿಯಾಗುತ್ತೆ ಅಂತೇಳಿ ನಾವು. ಆಮೇಲೆ ಈ ಆದಿವಾಸಿಗಳನ್ನ ಶ್ರೀಮಂತರು ಗೌರವದಿಂದ ನಡೆಸ್ಕೋಬೇಕು. ಕಾರ್ಮಿಕರನ್ನ ಶ್ರೀಮಂತರು ತುಚ್ಛವಾಗಿ ಕಾಣದೆ ಗೌರವದಿಂದ ಕಂಡಾಗ, ಕನಿಷ್ಠ ಗೌರವ, ತೀರಾ ಗೌರವ ಬೇಡ, ಕನಿಷ್ಠ ಗೌರವ, ಅವ್ರ ಮನೆ ನಾಯಿ ಕೊಡೋ ಗೌರವ, ಜಾತಿ ನಾಯಿ ಕೊಡೋ ಗೌರವ, ಸ್ವಲ್ಪ ಗೌರವ ಆದಿವಾಸಿಗಳಿಗೆ ಕೊಟ್ಟರೆ ರಿಕ್ರೂಟ್ಮೆಂಟ್ ಝೀರೋ ಆಗೋಕ್ಕೆ ಅವ- ಅಲ್ಲಿಂದನೇ ಸ್ಟಾರ್ಟ್ ಆಗುತ್ತೆ. ತುಂಬ ತುಚ್ಛವಾಗಿ ನಡ್ಸ್ಕೊಳ್ತಾರೆ. ನಾಯಿ ಕೊಡೋ ಮರ್ಯಾದೆ ಈ ಪಾಪ ಈ ಕೆಲಸ ಮಾಡೋರು ಕೊಡಲ್ಲ.
ಹ್ಮ್. ಎಲ್ಲ ಕಡೆ ಆಯುಧ ಮಾತ್ರ ಅಲ್ಲ, ಪ್ರೀತಿಯಿಂದಲೂ ಕೂಡ ಗೆಲ್ಲುವಂತ ಕೆಲಸ.
ಪ್ರೀತಿಯಿಂದನೇ ಗೆಲ್ಲಕ್ಕಾಗದು. ಆಯುಧದಿಂದ ಏನು ಗೆಲ್ತೀರಿ? ಆಯುಧದಿಂದ ಏನು ಗೆಲ್ಲಕ್ಕಾಗಲ್ಲ. ನೀವು ಪ್ರೀತಿಯಿಂದನೇ ಗೆಲ್ಲಕ್ಕೆ ಸಾಧ್ಯ. ಈಗ ನೀವೊಂದು ಆಯುಧ ಅಂದ್ರೆ ನಾನೊಂದು ತರ್ತೀನಿ, ನೀವು ಒಂದು ಮಾತಾಡಿದ್ರೆ ನಾನೊಂದು ಮಾತಾಡ್ತೀನಿ, ನೀನಂದ್ರೆ ನಿಮ್ಮಪ್ಪ ಅನ್ನೋ ಕಾಲ ಇದು. ಈಗ ಎಲ್ಲವೂ ಆಯುಧದಿಂದ ಹೊಡೆತದಿಂದ ಹೊಡೆದು ಸರಿ ಮಾಡ್ತೀನಿ ಅಂದ್ರೆ ಆಗಲ್ಲ. ಈಗ ಒಬ್ಬ ಮ್, ಅನಕ್ಷರಸ್ಥ ಅಥವಾ ಒಬ್ಬ ಆದಿವಾಸಿಗೆ ನೀವು ಹೊಡೆದು ಅವನ ಕಟ್ಟಾಕ್ಬೋದು, ಇನ್ನೊಬ್ಬ ಅಬ್ಸರ್ವ್ ಮಾಡ್ತಾ ಇರ್ತಾನೆ, ಒಂದಲ್ಲ ಒಂದಿನ ರಿಯಾಕ್ಟ್ ಆಗುತ್ತೆ. ಹಂಗಾಗಿ ಶ್ರೀಮಂತಿಕೆಯಿಂದ ಮೆರೆಯೋರು ಆ, ಬಡವ್ರನ್ನ ಗೌರವದಿಂದ ಕಂಡ್ರೆ ಅದು ಕೂಡ ಒಂದು ಅದು ಕೂಡ ಒಂದು ಸೊಲ್ಯೂಷನ್, the main solution ಅದೇ. ಆಮೇಲೆ ಸರ್ಕಾರಗಳು ಗೌರವ ಬಡವರಿಗೆ ಏನು ಸೌಲಭ್ಯ ಕೊಡಬೇಕು ಅದನ್ನು ಕೊಡೋಕ್ಕೆ ಪ- ಪ್ರಾಮಾಣಿಕವಾಗಿ ಪ್ರಯತ್ನ ಪಡಬೇಕು. ಅದೊಂದು ಮೇನ್ ಸೊಲ್ಯೂಷನ್. ಸಮಸ್ಯೆಗಳನ್ನ ಯಾವತ್ತು ನೀವು ಝೀರೋ ಮಾಡೋಕ್ಕೆ ಟ್ರೈ ಮಾಡ್ತೀರಿ, ಆವಾಗ ಈ ಸಮಸ್ಯೆಗಳಿಂದ ರಿಕ್ರೂಟ್ಮೆಂಟ್ ಆಗುವಂಥ ಮಾವೋಯಿಸಮ್ ಕೂಡ ಝೀರೋ ಆಗ್ತಾ, ಕಾಲಕ್ರಮೇಣ ಝೀರೋ ಆಗ್ತಾ ಬರ್ತದೆ. ಇದ್ರ ಲಾಭಗಳನ್ನ ರಾಜಕೀಯ ಪಕ್ಷಗಳು ಬೇರೆಯವರು ಪಡ್ಕೊಳ್ಳೋದೆ, ಇದರಲ್ಲಿ ನೇರವಾಗಿ ಇನ್ವಾಲ್ವ್ ಆಗಿ ಇದನ್ನ ಝೀರೋ ಮಾಡೋಕ್ಕೆ ಟ್ರೈ ಮಾಡಬೇಕು.
ಆರು ಜನ ನಕ್ಸಲರು ಶರಣಾಗ್ತಾ ಇದ್ದಂತೆ ಸಾಕಷ್ಟು ಜನರಲ್ಲಿ ಒಂದು ಕುತೂಹಲ ಇತ್ತು, ಅವರ ಬದುಕಿನ ಬಗ್ಗೆ, ಅವರ ಸವಾಲುಗಳ ಬಗ್ಗೆ, ಹೇಗ್ ನಡೆಯುತ್ತೆ ಅವ್ರ ಜೀವನ, ಹೀಗೆ ಈಗೆಲ್ಲ ವಿಚಾರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನ ಹಂಚ್ಕೊಂಡ್ರು. ಹಾಗೆ ಈ ವ್ಯವಸ್ಥೆಯನ್ನ ಯಾವ ರೀತಿ ನಕ್ಸಲಿಸಂಗೆ ಯಾವ ರೀತಿ ನಾವು ಬ್ರೇಕ್ ಹಾಕುವಂತ ಕೆಲಸವನ್ನ ಮಾಡ್ಬೋದು, ಹೀಗೆ ನೀವು ಕಂಡಂತೆ ಒಂದಷ್ಟು ಮಾಹಿತಿಗಳನ್ನ ಕೂಡ ನಮ್ ಜೊತೆ ಶೇರ್ ಮಾಡ್ಕೊಂಡ್ರಿ. Thank you sir.
Thank you. ಎಲ್ಲರಿಗೂ ಒಳ್ಳೇದಾಗಲಿ, ಸಮಾಜಕ್ಕೂ ಒಳ್ಳೇದಾಗಲಿ.